ಗದಗ್ನಲ್ಲಿ ನಟೋರಿಯಸ್ ಆರೋಪಿ ಮೇಲೆ ಫೈರಿಂಗ್, ಆರೋಪಿ ಕಾಲಿಗೆ ಎರಡು ಸುತ್ತು ಗುಂಡೇಟು. ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಡಂಬಳ ಹಾಗೂ ಡೋಣಿ ಗ್ರಾಮದ ಮಧ್ಯೆ ಘಟನೆ. ನಟೋರಿಯಸ್ ಆರೋಪಿ ಜಯಸಿಂಹ ಮೋಡ್ಕೇರ್ ಕಾಲಿಗೆ ಗುಂಡೇಟು. ಆರೋಪಿಯನ್ನ ಪತ್ತೆ ಮಾಡಿ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗುವಾಗ ಘಟನೆ. ಪೊಲೀಸ್ ಸಿಬ್ಬಂದಿ ವೀರೇಶ್ ಬಿಸ್ನಳ್ಳಿ ಮೇಲೆ ಹಲ್ಲೆ ಮಾಡಿ ಎಸ್ಕೇಪ್ ಆಗಲು ಪ್ರಯತ್ನ. ಈ ವೇಳೆ ಸಿಪಿಐ ಮಂಜುನಾಥ್ ಕುಸ್ಕಲ್ ಅವರು ಫೈರಿಂಗ್ ಮಾಡಿದ್ದಾರೆ. ದರೋಡೆ, ಮನೆ ಕಳ್ಳತನ ಸೇರಿದಂತೆ ಹಲವು ಅಪರಾಧ ಮಾಡಿದ್ದ ಜಯಸಿಂಹ ನಿನ್ನೆ ವಿಜಯನಗರ ಜಿಲ್ಲೆ ಬಳಿ ಜಯಸಿಂಹನನ್ನ ವಶಕ್ಕೆ ಪಡೆದಿದ್ದ ಪೊಲೀಸರು. ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಗೆ ದರೋಡೆ ಗ್ಯಾಂಗ್ ಕರೆದುಕೊಂಡು ಬರುವಾಗ ಘಟನೆ. ಮಂಜುನಾಥ್ ಮೋಡ್ಕೇರ್ ಹಾಗೂ ರಮೇಶ್ ಮೋಡ್ಕೇರ್ ಹಾಗೂ ಜಯಸಿಂಹ ಮೋಡ್ಕೇರ್ ಅವರನ್ನ ಕರೆದುಕೊಂಡು ಬರ್ತಾ ಇದ್ದ ಪೊಲೀಸರು ಪೊಲೀಸ್ ವಾಹನದಲ್ಲಿ ಕೈಗೆ ಹಾಕಿದ ಬೇಡಿಯಿಂದ ಪೊಲೀಸ್ ಸಿಬ್ಬಂದಿ ಮೇಲೆ ಹಲ್ಲೆ. ಈ ವೇಳೆ ಪೊಲೀಸರ ರಕ್ಷಣೆಗಾಗಿ ಫೈರಿಂಗ್ ಮಾಡಿದ ಪೊಲೀಸರು. ಮುಂಡರಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಗಾಯಾಳು ಗದಗ್ ಜಿಮ್ಸ್ ಆಸ್ಪತ್ರೆಗೆ ದಾಖಲು. ಆಸ್ಪತ್ರೆಗೆ ಆಗಮಿಸಿದ ಗದಗ್ ಎಸ್ಪಿ ಬಿಎಸ್ ನೇಮಗೌಡ. ಆರೋಪಿ ಜಯಸಿಂಹ ಮೋಡ್ಕೇರ್ ಹಾಗೂ ಪೊಲೀಸ್ ಸಿಬ್ಬಂದಿ ವೀರೇಶ್ ಬಿಸ್ನಳ್ಳಿ ಆರೋಗ್ಯ ವಿಚಾರಿಸಿದ ಗದಗ್ ಎಸ್ಪಿ ಬಿಎಸ್ ನೇಮಗೌಡ. ಕುಮಾರ್ ನಾಯಕ್, KARALA SATYA NEWS, Mundargi.